Friends, welcome back to Kalavathi Kumar's kitchen. ಏನಿದು ತರಕಾರಿ ತೋರಿಸ್ತಾ ಇದ್ದೀರಿ ಅಂದ್ಕೊಂಡಿದ್ದೀರಾ? ಒಂದು ವೆಜಿಟೇಬಲ್ ದೋಸೆ ಮಾಡೋಣ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಹೆಲ್ತಿ ದೋಸೆ. ಇದೆಲ್ಲ ಫುಲ್ ಫಿಲ್ ಆಗುತ್ತೆ. ಡಯಟ್ ಮಾಡೋ ಮಾಡೋರ್ಗಂತೂ ತುಂಬ ಒಳ್ಳೆ ದೋಸೆ ಆಗಿದೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ನಾರ್ಮಲಾಗಿ ನಾನು ದೋಸೆ ಬ್ಯಾಟರ್ ತೊಗೊಂಡಿದ್ದೀನಿ. ಸುಮಾರು ಒಂದು ಎರಡು ಕಪ್ ಆಗೋಷ್ಟು ನನಗೆ ದೋಸೆ ಬ್ಯಾಟರ್ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಕಲಸಿಟ್ಕೊಂಡಿದ್ದೀನಿ. ಮತ್ತು ಉಪ್ಪು ಬೇಕಾಗುತ್ತೆ. ಜೀರಿಗೆ ಒಂದು ಅರ್ಧ ಸ್ಪೂನು, ಶುಂಠಿ ಸಾರಿ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಶುಂಠಿ ಒಂದು ಅರ್ಧ ಇಂಚನ್ನ ತುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ವೆಜಿಟೇಬಲ್ಸ್ ನೀವು ಯಾವುದಾದ್ರೂ ತೊಗೊಬೋದು. ನಾನು ಇಲ್ಲಿ ಕ್ಯಾರೆಟ್ ಒಂದು ಕಪ್ ತೊಗೊಂಡಿದ್ದೀನಿ, ಬೀನ್ಸ್ ಒಂದು ಕಪ್ಪು, ಒಂದು ಕ ಒಂದು ಕಪ್ಪಲ್ಲಿ ಕಾಲು ಕಪ್ ಆಗೋಷ್ಟು ನಾನು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ ನೌಕೋಲು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಬಂದು ಈರುಳ್ಳಿ. ನೀವು ತರಕಾರಿ ಎಷ್ಟಾದರೂ ಹಾಕ್ಕೊಬೋದು, ಮೆಜರ್ಮೆಂಟ್ ಏನಿಲ್ಲ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಒಂದು ಬಾಣಲಿ ಇಟ್ಕೊಂಡು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನಾವು ಎಣ್ಣೆ ಸೇರಿಸ್ಕೊಳ್ಳೋಣ. ತರಕಾರಿನ ಸ್ವಲ್ಪ ನಾವು ಮುಕ್ಕಾಲು ಭಾಗ ಆಗೋಷ್ಟು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕಾಗುತ್ತೆ. ಯಾಕಂದರೆ ದೋಸೆ ಮೇಲೆ ನಾವು ಫಿಲ್ಲಿಂಗ್ ಮಾಡೋದ್ರಿಂದ ಹಸಿ ಹಸಿ ತರಕಾರಿ ನಾವು ಹಾಕೋಕ್ಕಾಗಲ್ಲ, ಹಂಗೆ ಬಾಯಿಗೆ ಬಾಯಿಗೆ ಸಿಗ್ತಾ ಇರುತ್ತೆ. ಅದರಿಂದ ನಾವು ಸ್ವಲ್ಪ ತರಕಾರಿನ ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗುತ್ತೆ. ಜೀರಿಗೆ ಒಂದು ಅರ್ಧ ಸ್ಪೂನ್ ತೊಗೊತಾ ಇದ್ದೀನಿ. ಶುಂಠಿ, ಇದಕ್ಕೆ ದೋಸೆಗೆ ಚಟ್ನಿನೇ ಬೇಕಾಗಲ್ಲ, ಹಾಗೇನೆ ತಿನ್ಬೋದು. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಶುಂಠಿ ಎಲ್ಲ ಸೇರಿಸಿರೋದ್ರಿಂದ ಹಾಗೇನೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಶುಂಠಿದು ಮತ್ತು ಹಸಿಮೆಣ್ಸಿನ್ಕಾಯಿದು ಸ್ವಲ್ಪ ರಾಸ್ ಮೇಲೆ ಹೋದ್ಮೇಲೆ ನಾವು ಸ್ವಲ್ಪ ನಾನು ಇಂಗು ಸೇರಿಸ್ತಾ ಇದ್ದೀನಿ, ಒಂದು ಚಿಟಿಕೆ ಆಗೋಷ್ಟು ಇಂಗು. ಒಂದೇ ಥರ ದೋಸೆ ತಿಂದು ಬೇಜಾರಾಗಿದ್ರೆ ಈ ಥರ ಒಂದ್ಸತಿ ನೀವು ಟ್ರೈ ಮಾಡಿ. ನಾನು ತರಕಾರಿ ವೆಜಿಟೇಬಲ್ಸ್ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಮುಕ್ಕಾಲು ಭಾಗ ಆಗೋಷ್ಟು ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಈ ಥರ ನೀವು ಫ್ರೈ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ದೋಸೆ ಮಾಡಿದಾಗೆಲ್ಲ ಅದ್ರ ಮೇಲೆ ನೀವು ಫಿಲ್ಲಿಂಗ್ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ ಲಂಚ್ ಬಾಕ್ಸ್ಗೂ ನೀವು ತೊಗೊಂಡೋಗ್ಬೋದು. ದೋಸೆ ಹಿಟ್ಟು ಮನೇಲಿ ಸಾಂಬಾರು ಅದು ಚಟ್ನಿ ಎಲ್ಲ ರುಬ್ಬೋಕ್ಕೆ ಕಷ್ಟ ಅಂದರೆ ಈ ಥರ ಒಂದ್ಸರಿ ವೆಜಿಟೇಬಲ್ಸ್ ನೀವು ಫ್ರೈ ಮಾಡಿ ಇಟ್ಕೊಂಬಿಟ್ರೆ ಮೇಲೆ ನೀವು ಫಿಲ್ಲಿಂಗ್ ಮಾಡ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಇದಕ್ಕೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತೀನಿ. ಯಾಕಂದರೆ ನಾವು ದೋಸೆ ಬ್ಯಾಟ್ರಿಗೂ ಹಾಕಿರೋದ್ರಿಂದ ಒಂದು ಅರ್ಧ ಸ್ಪೂನ್ ಆಗಷ್ಟು ನಾನು ಉಪ್ಪು ಸೇರಿಸ್ಕೊತೀನಿ. ನೀವು ಇದಕ್ಕೆ ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ಕೊಬೋದು, ಬಟಾಣಿ ಆ್ಯಡ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ನಾನು ತಟ್ಟೆ ಮುಚ್ಚಿಬಿಟ್ಟು ಸ್ವಲ್ಪ ತರಕಾರಿನ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೀವಿನ್ನೂ ಸಣ್ಣದಾಗೂ ಹಚ್ಕೊಬೋದು. ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಟ್ಬಿಟ್ಟು ನಾನೀಗ ಈ ಥರ ನೀವು ರೆಡಿ ಮಾಡಿಕೊಂಡು ಆರಾಮಾಗಿ ಉಪ್ಪಿಟ್ಟು ಮಾಡ್ಕೊಬೋದು. ನೀವು ದಿಢೀರಾಗಿ ಇಡ್ಲಿಗೂ ರವೆ ಇಡ್ಲಿ ಮಾಡ್ತಿರಲ್ಲ, ಆವಾಗಲೂ ನೀವು ಸೇರಿಸ್ಕೊಬೋದು. ಇನ್ನೊಂದೆರಡು ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾನು ವೆಜಿಟೇಬಲ್ಸ್ನ ನಾನು ಬೇಯಿಸ್ ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಕುಕ್ ಆಗಿದೆ. ಇಷ್ಟಾದರೆ ನಮಗೆ ಸಾಕಾಗುತ್ತೆ.
ದೋಸೆ ಮೇಲೆ ಫಿಲ್ಲಿಂಗು ರೆಡಿಯಾಗಿದೆ ವೆಜಿಟೇಬಲ್ಸು. ಇವಾಗ ಇದಕ್ಕೆ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊತಾ ಇದ್ದೀನಿ ನಾನು. ಸ್ವಲ್ಪ ಮಿಕ್ಸ್ ಮಾಡಿ ಇದೊಂದು ಸ್ವಲ್ಪ ನಾವು ಆರಕ್ಕೆ ಬಿಡೋಣ ವೆಜಿಟೇಬಲ್ಸು. ನೋಡಿ ಫ್ರೆಂಡ್ಸ್, ದೋಸೆ ಮೇಲಿಂದು ಫಿಲ್ಲಿಂಗ್ ವೆಜಿಟೇಬಲ್ಸು ಕಂಪ್ಲೀಟಾಗಿ ಕೂಲ್ ಆಗಿದೆ. ಇವಾಗ ನಾವು ದೋಸೆ ಬ್ಯಾಟ್ರು ಯೂಸ್ ಮಾಡ್ಕೊಳ್ಳೋಣ ಮತ್ತು ಹೆಂಚಿಟ್ಕೊಳ್ಳೋಣ. ನೀವು ಎಣ್ಣೆ ಬೇಕು ಅಂದರೆ ಎಣ್ಣೆ ಯೂಸ್ ಮಾಡ್ಬೋದು, ತುಪ್ಪ ಬೇಕು ಅಂದರೆ ತುಪ್ಪ ಯೂಸ್ ಮಾಡ್ಕೊಬೋದು. ಬೇಕು ಅಂದರೆ ನೀವು ಇದೇ ಪಲ್ಯಗೆ ರೈಸ್ಗೆ ರೈಸ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನಿಂಬೆ ರಸ ಕಾಯಿ ತುರಿ ಹಾಕ್ಕೊಂಡ್ರೆ ನಿಮಗೆ ಆರಾಮಾಗಿ ಒಂದು ವೆಜಿಟೇಬಲ್ಸು ಚಿತ್ರಾನ್ನ ಆಗುತ್ತೆ, ಮಾಡ್ಕೊಬೋದು ಆರಾಮಾಗಿ. ಕಾದಿದೆ. ನೀವು ಚಿಕ್ಕದು ಬೇಕಂದ್ರೆ ಚಿಕ್ಕದು ಮಾಡ್ಕೊಬೋದು, ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡ್ಕೊಬೋದು. ಈ ಥರ ವೆಜಿಟೇಬಲ್ಸು ನಿಮ್ಗೆ ಎಷ್ಟು ಬೇಕಾ, ನಿಮ್ಗೆ ಸ್ವಲ್ಪ ಜಾಸ್ತಿ ತರಕಾರಿ ತಿಂತೀರಿ ಅನ್ನಂಗಿದ್ರೆ ನೀವು ಜಾಸ್ತಿ ಸೇರಿಸ್ಕೊಬೋದು. ಇದ್ರ ಮೇಲೆ ನೀವು ತುಪ್ಪ, ಎಣ್ಣೆ ನಿಮ್ಮ ಆಪ್ಷನು, ನಿಮ್ದು ಯಾವುದು ಏನು ಇಷ್ಟ ಆಗುತ್ತೆ ಅದನ್ನು ನೀವು ಎರಡು ದೋಸೆ ತಿಂದ್ಬಿಟ್ರೆ ಆರಾಮಾಗಿ ಫುಲ್ ಫಿಲ್ ಆಗುತ್ತೆ. ಸ್ವಲ್ಪ ನಾನು ಆಯಿಲ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತಟ್ಟೆ ಮುಚ್ಚಿಬಿಡೋಣ. ನೋಡಿ ಫ್ರೆಂಡ್ಸ್, ರೆಡಿ ಆಗಿದೆ. ತೆಗಿಯೋಣ ಈಗ. ನಿಮ್ಮ ಆಪ್ಷನ್ನು, ಚಟ್ನಿ ಬೇಕಂದ್ರೆ ಚಟ್ನಿ ತಿನ್ಬೋದು, ನೀವು ಇನ್ನೂ ತೆಳ್ಳಗೆ ಹಾಕೊಬೋದು, ಇನ್ನೂ ಚಿಕ್ಕದಾಗೂ ನೀವು ದೋಸೆ ಇಕ್ಕೊಬೋದು. ನಿಮ್ಗೆ ಸೈಜ್ ಎಷ್ಟು ಬೇಕು ಅಷ್ಟು ನೀವು ನೋಡಿ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ ವೆಜಿಟೇಬಲ್ಸ್ ದೋಸೆ ಅಥವಾ ಹೆಲ್ತಿ ದೋಸೆ. ನೋಡಿ ಸೂಪರಾಗಿರುತ್ತೆ ಒಂದು ಹೆಲ್ತಿ ಬ್ರೇಕ್ಫಾಸ್ಟು. ನೋಡಿ ಹಾಗೆಯೇ ತಿನ್ಬೋದು, ನಿಮ್ಗೆ ಇಷ್ಟ. ನೀವು ಚಟ್ನಿ ಬೇಕಂದ್ರೆ ಚಟ್ನಿ ಜೊತೆನೇ ಸರ್ವ್ ಮಾಡ್ಕೊಬೋದು. ನೀವು ಒಂದ್ಸತಿ ಟ್ರೈ ಮಾಡಿ, ಯಾಕಂದರೆ ಎಲ್ಲ ಮನೇಲಿ ದೋಸೆ ಹಿಟ್ಟು ಇದ್ದೇ ಇರುತ್ತೆ. ಈ ಥರ ಒಂದ್ಸತಿ ವೆಜಿಟೇಬಲ್ಸು ಮಾಡಿ ಮಕ್ಳಿಗೂ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟದಾಗಿ ದೋಸೆ ಒಯ್ದು ನೀವು ಲಂಚ್ ಬಾಕ್ಸ್ಗೂ ಪ್ಯಾಕ್ ಮಾಡ್ಕೊಬೋದು, ಸೂಪರಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.